ರಾಜ್ಯದಲ್ಲಿ ಅದು ಕೂಡ ಹಾಸನ ಜಿಲ್ಲೆ ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಇದ್ದಿದ್ದ ಕಾರಣ ಅಲ್ಲಿ ಅತಿ ಹೆಚ್ಚು ಹೃದಯಾಘಾತದಿಂದ ಜನ ಮೃತಪಡ್ತಿದ್ದಾರೆ, ಸರಣಿ ಸಾವಾಗ್ತಾ ಇದೆ, ಜನ ಆತಂಕಗೊಂಡಿದ್ದಾರೆ ಅಂತ. ಆದ್ರೆ ಹಾಸನ ಅಲ್ಲ, ಈಗ ದಾವಣಗೆರೆಯಲ್ಲಿ ಪರಿಸ್ಥಿತಿ ಇನ್ನೂ ಕೂಡ ಭೀಕರವಾಗಿದೆ ಹೃದಯಾಘಾತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನ್ನೋದು ಸದ್ಯ ಸಿಗ್ತಾ ಇರುವಂತಹ ಮಾಹಿತಿ. ಹಾಗಾಗಿ ಇದು ರಾಜ್ಯದ ಜನರ ಹಾರ್ಟ್ ಬ್ರೇಕ್ ಆಗೋ ಸುದ್ದಿ. ಕರ್ನಾಟಕದಲ್ಲಿ ನಿಜಕ್ಕೂ ಏನಾಗ್ತಾ ಇದೆ ಅನ್ನೋದು ಜನಸಾಮಾನ್ಯರ ಪ್ರಶ್ನೆಯಾಗಿದೆ, ಆತಂಕಕ್ಕೆ ಕಾರಣ ಆಗಿದೆ. ರಾಜ್ಯದ ಉಸಿರನ್ನೇ ಹಿಂಡುತ್ತಿದೆ ಹೃದಯ ಯಾಕೆ? ಹಾಸನಕ್ಕಿಂತಲೂ ದಾವಣಗೆರೆಯಲ್ಲಿ ಪರಿಸ್ಥಿತಿ ಇನ್ನೂ ಕೂಡ ಭೀಕರವಾಗಿದೆಯಂತೆ. 90 ದಿನದಲ್ಲಿ 75 ಮಂದಿ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ ದಾವಣಗೆರೆಯಲ್ಲಿ. ದಾವಣಗೆರೆ ಜಿಲ್ಲಾಸ್ಪತ್ರೆಯೊಂದರಲ್ಲೇ 75 ಜನ ಮೃತಪಟ್ಟಿದ್ದಾರೆ ಹೃದಯಾಘಾತದಿಂದ. ಏಪ್ರಿಲ್ನಲ್ಲಿ 22, ಮೇನಲ್ಲಿ 29, ಜೂನ್ನಲ್ಲಿ 24 ಜನ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ECG ಮತ್ತು ಹೃದಯ ಸಂಬಂಧಿ ತಪಾಸಣೆಯ ಸಂಖ್ಯೆ ಕೂಡ ಹೆಚ್ಚಳ ಆಗ್ತಾ ಇದೆಯಂತೆ. ಜಿಲ್ಲಾಸ್ಪತ್ರೆಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಬೆಡ್ ಸಂಖ್ಯೆಯನ್ನ ಕೂಡ ಹೆಚ್ಚಳ ಮಾಡಲಾಗಿದೆ. ಜಿಲ್ಲಾ ಸರ್ವೇಕ್ಷಣಾ ಅಧಿಕಾರಿ ಡಾಕ್ಟರ್ GT Raghavan ಮಾಹಿತಿ ಕೊಟ್ಟಿದ್ದಾರೆ. ಹಾಗಾಗಿ ರಾಜ್ಯದ ಜನ ಈ ಹಾರ್ಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಹಜವಾಗಿ ಪ್ರತಿ ಕ್ಷಣದಲ್ಲೂ ಕೂಡ ಆತಂಕ ವ್ಯಕ್ತಪಡಿಸಿದ್ದಾರೆ. ಕಾರಣ, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲೂ ಕೂಡ ಇತ್ತೀಚೆಗೆ ಹೃದಯಾಘಾತ ಆಗಿ ಜನ ಮೃತಪಡ್ತಾ ಇರೋರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ. ಬರೀ ಹಾಸನ ಮಾತ್ರ ಅಲ್ಲಿ ಜನ ಸಾಯ್ತಿದ್ದಾರಾ ಅನ್ನುವಂಥ ಪ್ರಶ್ನೆಗೆ ಇಲ್ಲ, ದಾವಣಗೆರೆಯಲ್ಲಿ ಅದಕ್ಕಿಂತ ಹೆಚ್ಚು ಜನ ಮೃತಪಟ್ಟಿದ್ದಾರೆ. ಜಸ್ಟ್ ದಾವಣಗೆರೆ, ಹಾಸನ ಇಲ್ಲಿ ಮಾತ್ರ ಇಂಥ ಕೇಸ್ಗಳು ನೋಡೋದಕ್ಕೆ ಸಿಗುತ್ತಾ ಅಂತ ಅಂದ್ರೆ ಅಲ್ಲ, ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲೂ ಕೂಡ ಹೃದಯಾಘಾತದಿಂದ ಸಾವನ್ನಪ್ತಾ ಇರೋರ ಸಂಖ್ಯೆ ದಿನೇ ದಿನೇ ಹೆಚ್ಚಳ ಆಗ್ತಾ ಇದೆ ಅಂತ. ಹಾಗಾಗಿ ಜನ ಆತಂಕಗೊಂಡು ಬಹುತೇಕ ಆಸ್ಪತ್ರೆಗಳ ಮುಂದೆ ಕ್ಯೂ ನಿಂತ್ಕೊಳ್ತಿದ್ದಾರಂತೆ. ಮುಂಜಾಗ್ರತಾ ಕ್ರಮವಾಗಿ ಹಾರ್ಟ್ ಚೆಕಪ್ ಮಾಡಿಸ್ಕೊಳ್ಳೋಣಪ್ಪ, ಯಾಕೆ ಬೇಕು ಅನ್ನುವಂಥ ಆತಂಕ ಜನರಲ್ಲಿ ಮನೆ ಮಾಡಿದೆ. ದಾವಣಗೆರೆಯಲ್ಲೂ ಕೂಡ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮವಾಗಿ ಹಲವು ಸಿದ್ಧತೆಗಳನ್ನು ಕೂಡ ಜಿಲ್ಲಾಸ್ಪತ್ರೆಯಲ್ಲಿ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನುವಂಥ ವಿಚಾರವನ್ನ ಅಧಿಕಾರಿಗಳು ಸ್ಪಷ್ಟಪಡಿಸುತ್ತಿದ್ದಾರೆ.
ಈಗ ನಮಗೆ ಜಿಲ್ಲಾಸ್ಪತ್ರೆ ಮತ್ತು ಇತರ ಆಸ್ಪತ್ರೆಗಳಿಂದ ತಗೊಂಡಿರೋ ಮಾಹಿತಿ ಪ್ರಕಾರ ಏಪ್ರಿಲ್ನಲ್ಲಿ ಒಂದು 22 ಪ್ರಕರಣಗಳು, ಮೇನಲ್ಲಿ 29, ಜೂನಲ್ಲಿ 24 ಹೃದಯ ಸಂಬಂಧಿ ಕಾಯಿಲೆಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದಂತಹ ವಿವರಗಳು ನಮಗೆ ಲಭ್ಯವಾಗಿದೆ. ಅದರಲ್ಲಿ ಹೃದಯಾಘಾತದಿಂದಲೇ ಸಾವು ಸಂಭವಿಸಿರುವುದು ಏಪ್ರಿಲ್ನಲ್ಲಿ 6, ಮೇನಲ್ಲಿ 4 ಮತ್ತು ಜೂನಲ್ಲಿ 8 ಪ್ರಕರಣಗಳು ಮಾತ್ರ. ಇವು ನಮಗೆ ಸರ್ಕಾರಿ ಆಸ್ಪತ್ರೆಗಳಿಂದ ಲಭ್ಯವಾಗಿರತಕ್ಕಂಥ ಮಾಹಿತಿ. ಜೊತೆಯಲ್ಲಿ ಈಗ ನಮಗೆ ತಾಲೂಕು ಮಟ್ಟದಲ್ಲಿ ಈ ವರ್ಷದಲ್ಲಿ ಜನವರಿಯಿಂದ ಇಲ್ಲಿವರೆಗೂ ಒಂದು 15 ಹೃದಯಾಘಾತದ ಪ್ರಕರಣಗಳು ಮತ್ತು 2024ನೇ ಇಸುವಿನಲ್ಲಿ, 25ನೇ ಇಸುವಿನಲ್ಲಿ ಇಲ್ಲಿವರೆಗೆ 9 ಮಯೋಕಾರ್ಡಿಯಲ್ ಇನ್ಫಾರ್ಕ್ಷನ್ ಅಥವಾ ಹೃದಯಾಘಾತದ ಪ್ರಕರಣಗಳು ನಮಗೆ ಕಂಡು ಬಂದಿದ್ದಾವೆ. ನಾವು ಅವರಿಗೆ ಒಂದು ಸರಿಯಾದ ಒಂದು ಆರೋಗ್ಯ ಶಿಕ್ಷಣವನ್ನು ಕೊಡ್ತೀವಿ.